ಮನೆಯಲ್ಲಿ ಎಷ್ಟೇ ಸರಿ ಮೀನಿನ ಸಾರು ಮಾಡಿದ್ರು ಮೀನಿನ ಸ್ಮೆಲ್ ಹೋಗ್ತಾ ಇಲ್ಲ, ತಿನ್ನೋದಕ್ಕೆ ಇಷ್ಟ ಆಗ್ತಾ ಇಲ್ಲ ಅನ್ನೋರು ಮಸಾಲೆಗಳನ್ನ ಸರಿಯಾದ ಹದದಲ್ಲಿ ಹುರಿದು ಮೀನಿನ ಸಾರನ್ನ ಮಾಡಿದ್ರೆ ಅದರ ಸ್ಮೆಲ್ಲು ಇರೋದಿಲ್ಲ, ತಿನ್ನೋದಕ್ಕೂ ತುಂಬಾನೇ ಅದ್ಭುತವಾಗಿರುತ್ತೆ. ಇದು ನಮ್ಮಮ್ಮ ಮಾಡುವಂತ ಬೆಸ್ಟ್ ಮೀನಿನ ಸಾರು ಅಂತಾನೆ ಹೇಳ್ಬೋದು. ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಬಿಸಿ ಆದ್ಮೇಲೆ ಪ್ಲೇಟ್ ಅಲ್ಲಿ ತೋರಿಸಿರೋ ಇಷ್ಟು ಮಸಾಲಾ ಪದಾರ್ಥಗಳು, ಕರಿಬೇವಿನ ಸೊಪ್ಪು, ಅರ್ಶಿನ ಹಾಕಿ ನಿಧಾನವಾಗಿ ಒಳ್ಳೆ ಘಮ ಬರೋರ್ಗು ಹುರಿದು ಇದಕ್ಕೆ ಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ಕೊಂಡು ಬಿಸಿ ಆರಿದ್ಮೇಲೆ ಮಿಕ್ಸಿ ಜಾರ್ಗೆ ಸೇರಿಸಿ ಒಂದು ಟೊಮ್ಯಾಟೊ, ಹುಣಸೆ ಹಣ್ಣು, ಸುಟ್ಟಿರೋ ಈರುಳ್ಳಿನ ಕಟ್ ಮಾಡಿ ಹಾಕೊಂಡು ಸ್ವಲ್ಪ ನೀರನ್ನ ಹಾಕಿ ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನಮ್ಮ ಈ ಬೆಂಗಳೂರಿನಲ್ಲಿ ಫ್ರೆಶ್ ಸೀ ಫುಡ್ ಎಲ್ಲಿ ಸಿಗುತ್ತೆ ಅಂತ ನಂತರನೇ ನೀವು ಯೋಚನೆ ಮಾಡ್ತಿದ್ರೆ ಸಿಂಪಲ್ ಆಗಿ ಲೀಶಿಯಸ್ ಇಂದ ಆರ್ಡರ್ ಮಾಡ್ಕೊಳ್ಳಿ. ಇವರು ಕರಾವಳಿಯ ಸಣ್ಣ ದೋಣಿಗಳಲ್ಲಿ ಆಗ್ತಾನೆ ಹಿಡಿದು ತಂದ ತಾಜಾ ಮೀನುಗಳನ್ನ ನಮ್ಮ ಮನೆ ಬಾಗಿಲಿಗೆ ಅದೇ ದಿನನೇ ತಲುಪಿಸ್ತಾರೆ. ಸೊ ಇವರು ಫ್ರೆಶ್ ಇಲ್ಲ ಅಂದ್ರೆ ಅದು ಫಿಶೇ ಅಲ್ಲ ಅಂತ ನಂಬ್ತಾರೆ. ಪ್ಯಾನ್ಗೆ ಎಣ್ಣೆ ಹಾಕಿ ಕಟ್ ಮಾಡಿರೋ ಈರುಳ್ಳಿ, ಹಸಿಮೆಣಸಿನಕಾಯಿ, ಕರಿಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೊಂಡು ರುಬ್ಬಿಟ್ಕೊಂಡಿದ್ದ ಮಸಾಲೆನ ಹಾಕಿ ಒಂದು ಸರಿ ತಿರುಗಿಸ್ಕೊಳ್ಳಿ. ಇದಕ್ಕೆ ಕನ್ಸಿಸ್ಟೆನ್ಸಿಗೆ ತಕ್ಕ ಹಾಗೆ ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಸಾಲೆ ಕುದೀತಿದ್ದ ಹಾಗೆ ಮೀನಿನ ಪೀಸ್ಗಳನ್ನ ಒಂದೊಂದಾಗೆ ಹಾಕೊಳ್ಳಿ. ಕೆಲವೊಂದ್ಸರಿ ಕೆಲವು ಸಮುದ್ರ ತೀರಗಳಲ್ಲಿ ಮೀನಿನ ಸಂಖ್ಯೆ ಕಮ್ಮಿ ಆಗ್ಬಾರ್ದು ಅಂತ ಫಿಶಿಂಗ್ ನ ಬ್ಯಾನ್ ಮಾಡ್ತಾರೆ. ಅಂತ ಸಮಯದಲ್ಲೂ ಲೀಶಿಯಸ್ ಅವರು ಇಂಡಿಯಾದ ಮಿಕ್ಕ ಇಪ್ಪತ್ತೆಂಟು ಕೋಸ್ಟ್ ಗಳಿಂದ ಮೀನ್ಗಳನ್ನ ಸೋರ್ಸ್ ಮಾಡಿ ನಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಲಿಡ್ನ ಮುಚ್ಚಿ ಒಂದು ಐದ್ ನಿಮಿಷ ಮೀನ್ ಬೇಯೋರ್ಗು ಕುಕ್ ಮಾಡ್ಕೊಂಡ್ರೆ ಕರಾವಳಿಯ ಸ್ಪೆಷಲ್ ಮೀನಿನ ಸಾರು ತಯಾರಾಗುತ್ತೆ. ಮೀನಿನ ಸಾರು ಅಂದ್ರೇನೆ ಹಾಗೆ, ಮಾಡಿ ದಿನ ತಿನ್ನೋ ಬದಲು ನೆಕ್ಸ್ಟ್ ಡೇ ತಿಂದ್ರೆ ಇನ್ನೂ ರುಚಿ ಅದ್ಭುತವಾಗಿರುತ್ತೆ. ಟ್ರೈ ಮಾಡಿ ನೋಡಿ.